ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು, ಅಂದರೆ ನೀವೆಲ್ಲರೂ ಕಾಯ್ತಾ ಇರುವಂಥದ್ದು, ನಿಮಗೆಲ್ರಿಗೂ ಬೇಕಾಗಿರುವಂಥದ್ದು, ನಿಮ್ಮೆಲ್ರಿಗೂ ಉಪಯೋಗ ಆಗಿರುವಂಥ ಅಂದರೆ ವೇಟ್ ಲಾಸ್ ಅಲ್ವಾ. ಎಷ್ಟೋ ಜನ ಎಷ್ಟೋ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನನಗೆ ವೇಟ್ ಲಾಸ್ ಆದರೆ ಸಾಕಪ್ಪ, ಜನರ ಮುಂದೆ ಓಡಾಡಲಿಕ್ಕೆ ಆಗೋದಿಲ್ಲ, ಫ್ರೆಂಡ್ಸ್ ಜೊತೆಗೆ ಫ್ಯಾಮಿಲಿ ಜೊತೆಗೆ ಎದ್ದರೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಕೂತ್ಕೊಂಡ್ರೆ ಎದ್ದೇಳಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಟೆನ್ಷನ್. ಅಥವಾ ಎಷ್ಟೋ ಜನ ದುಡ್ಡು ಖರ್ಚು ಮಾಡಿದರೂ ಕೂಡ ನನಗೆ ವೇಟ್ ಲಾಸ್ ಆಗ್ತಾ ಇಲ್ಲ ಅನ್ನುವಂಥವರಿಗೆ, ಅಥವಾ ಎಷ್ಟೋ ಜನ ದುಡ್ಡು ಖರ್ಚು ಮಾಡಿ ಸೈಡ್ ಎಫೆಕ್ಟ್ ಮಾಡಿ ಬೇಸರದಲ್ಲಿ ಕೂತ್ಕೊಂಡವರಿಗೆ, ಅಂಥವರಿಗಾಗಿ ಇವತ್ತಿನ ವಿಡಿಯೋ. ₹1 ಖರ್ಚು ಮಾಡದೆ ನೀವು ವೇಟ್ ಲಾಸನ್ನು ಈಸಿಯಾಗಿ ಕಡಿಮೆ ಮಾಡ್ಕೋಬೋದು. ವೇಟ್ ಲಾಸ್ ಮಾತ್ರವಲ್ಲದೆ ಹಲವಾರು ರೋಗಗಳನ್ನು ಗುಣಪಡಿಸುವಂಥ ಗುಣಗಳು ಈ ಒಂದು ಸಸ್ಯ ಅಂದರೆ ನೆಲನೆಲ್ಲಿ ಗಿಡದಲ್ಲಿ ಇರುವಂಥದ್ದು. ಇದು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು, ಗೊತ್ತಿಲ್ಲದೆ ಇರುವವರು ಕೂಡ ಇದನ್ನು ಕಂಡುಹಿಡಿಯುವಂಥದ್ದು ಈಸಿಯಾಗಿ. ಅಂದರೆ ನಿಮ್ಮ ಮನೆಯ ಹತ್ತಿರದಲ್ಲಿ, ಹತ್ತಿರ ಯಾಕೆ ನಿಮ್ಮ ಮನೆಯ ಅಂಗಳದಲ್ಲಿಯೇ ಆಗುವಂಥ ಗಿಡ. ಅಂದರೆ ಇದು ಒಂದು ಹುಣಸೆ ಎಲೆಯಾಗಿ ನಿಮಗೆ ಕಾಣಿಸುವಂಥದ್ದು. ಅದರ ಎಲೆಯ ಅಡಿಭಾಗದಲ್ಲಿ ಚಿಕ್ಕ ಚಿಕ್ಕ ಕಾಯಿಗಳು ತುಂಬಾ ಆಗಿರುವಂಥದ್ದು. ಸೊ ಹಾಗೆಯೇ ಈ ನೆಲೆನೆಲ್ಲಿ ಗಿಡ ಮಳೆಗಾಲದಲ್ಲಿ ತುಂಬಾ ಆಗಿರುವಂಥದ್ದು. ನೀವು ಅಂಗಳದಲ್ಲಿ ಇಲ್ಲ ಅಂತಂದರೆ ಬಾವಿಯ ಸುತ್ತ ನೋಡಿ, ಅಥವಾ ಬಾವಿ ಸುತ್ತ ಇಲ್ಲ ಅಂದರೆ ಬಟ್ಟೆ ವಾಶ್ ಮಾಡುವ ಜಾಗದಲ್ಲಿ, ಇಲ್ಲ ಕಾಂಪೌಂಡ್ ಸೈಡಲ್ಲಿ ಎಲ್ಲಿಯೂ ಇಲ್ಲ ಅಂತ ಹೇಳಿದರೆ ನೀವು ಎಲ್ಲಾದರೂ ಒಂದು ಪಾರ್ಕ್, ಮೈದಾನ ಅಥವಾ ಎಲ್ಲಿಯಾದರೂ ಒಂದು ಗಿಡದ ಹಿತ್ತಲಲ್ಲಿ ಎಲ್ಲೆಂದರಲ್ಲಿ ಇರ್ತವೆ ಈ ಮಳೆಗಾಲದಲ್ಲಿ ಅಂದರೆ ನಿಮಗೆ ಎಲ್ಲೆಂದರಲ್ಲಿ ಕಣ್ಣಿಗೆ ಕಾಣುವಂಥ ಈ ಒಂದು ನೆಲೆನೆಲ್ಲಿ ಗಿಡ. ನಿಮಗೆ ಒಂದು ಇವತ್ತಿನ ಒಂದು ಈ ನೆಲೆನೆಲ್ಲಿ ಗಿಡದ ಎಷ್ಟು ಗುಣ ಅಂದರೆ, ಆಸ್ಪತ್ರೆಗೆ ಹೋಗಿ ಕಡಿಮೆ ಆಗಲಿಲ್ಲ ಅನ್ನುವಂಥವರು ಈ ಒಂದು ಮದ್ದನ್ನು ಸೇವಿಸಿದಾಗ ಗುಣಮುಖ ಆಗಿದ್ದವರಿದ್ದಾರೆ. ಅದರಲ್ಲಿ ಕೂಡ ಒಂದು ಎಕ್ಸಾಂಪಲ್ ನಾನು ಕೊಡ್ತೇನೆ. ನನ್ನದೇ ಹಸ್ಬೆಂಡ್ ಸುಗರು ತುಂಬಾ ಜಾಸ್ತಿಯಾಗಿ ಇದ್ದಕ್ಕಿದ್ದಾಗೆ ತಲೆ ಚಕ್ಕರ್ ಬಂದು ಜ್ವರ ಬಂದು ಬಿದ್ದಾಗ ಹಾಸ್ಪಿಟಲಿಗೆ ಹೋದಾಗ ಸುಗರ್ ಅಂತ ನಮಗೆ ಕಂಡು ಬಂದಾಗ ಡಾಕ್ಟ್ರು ನಮಗೆ ಹೇಳಿದ್ದು ಅವರಿಗೆ ಬ್ರೈನ್ ಸ್ವಲ್ಪ ಅಂದರೆ ನರಗಳೆಲ್ಲ ಪ್ರಾಬ್ಲಮ್ ಇದೆ, ತುಂಬಾ ಡೇಂಜರ್, ಇನ್ನೂ ಹೆಚ್ಚಿಗೆ ಆದರೆ ಡೇಂಜರ್ ಅಂತಲೇ ಹೇಳಿದರು ಆಯಿತಾ. ಅಂಥ ಸಂದರ್ಭದಲ್ಲಿ ನನಗೆ ತುಂಬಾ ಟೆನ್ಷನ್ ಆದದ್ದು. ಮನೆಗೆ ಬಂದು ಸತತವಾಗಿ ಈ ಒಂದು ನೆಲನೆಲ್ಲಿ ಗಿಡದ, ಅಂದರೆ ನಾವೇ ಅಂತಲ್ಲ, ಅವರಿಗೆ ಸ್ವಲ್ಪ ನೆಲನೆಲ್ಲಿ ಗಿಡದ ಒಂದು ಕಷಾಯ ಆಗಾಗ ತೆಗೆದುಕೊಳ್ಳುವುದು ಅಭ್ಯಾಸ ಇತ್ತು. ಸೊ ಹಾಗಾಗಿ ನಾವು ಆ ವಾರಕ್ಕೊಮ್ಮೆ 15 ದಿನಕ್ಕೆ ಒಮ್ಮೆ ಈ ಥರದ ಕಷಾಯ ಮಾಡ್ತಾಯಿದ್ವು. ಸೊ ಇವತ್ತು ಅವರಿಗೆ ಏನು ಸ್ವೀಟ್ ತೆಗೆದುಕೊಳ್ಳಿಕ್ಕೆ ಇಲ್ಲ, ಆಹಾರವನ್ನು ಕೂಡ ಬಾಯ್ಲ್ಡ್ ರೈಸ್ ಊಟ ಮಾಡಲಿಕ್ಕಿಲ್ಲ, ಆ ಥರದ್ದೆಲ್ಲ ಒಂದು ಸಿಚುವೇಶನ್ ಇದ್ದದ್ದು. ಅಂಥವರು ಈಗ ಸ್ವೀಟ್ ತೆಗೆದುಕೊಳ್ತಾರೆ, ಅಷ್ಟೊಂದು ತೆಗೆದುಕೊಳ್ಳೋದಿಲ್ಲ, ಆದರೆ ನಾರ್ಮಲ್ ಆಗಿದ್ದಾರೆ. ಅಂದರೆ ಸುಗರ್ ಇಂಥ ಇರುವಂಥವರು, ಅಂದರೆ ಹೈ ಲೆವೆಲಲ್ಲಿ ಸುಗರ್ ಇದ್ದಂಥದ್ದು ಈಗ ಅಂದರೆ ಏನೂ ಇಲ್ಲ ಅಂತಲೇ ಹೇಳ್ಬೋದು ಸುಗರ್. ನೋಡಿ, ಅಂಥದ್ದು ಒಂದು ಗುಣಪಡಿಸುವಂಥ ಗುಣ ಈ ಒಂದು ನೆಲನೆಲ್ಲಿ ಗಿಡದಲ್ಲಿ ಇದೆ. ಸೊ ಹಾಗಾಗಿ ಅದು ಒಂದು ನನಗೆ ನಾನು ಅನುಭವಿಸಿದ್ದು, ನಾನು ನೋಡಿರುವಂಥದ್ದು ಈ ಒಂದು ನೆಲನೆಲ್ಲಿ ಗಿಡದ ಔಷಧ. ಹಾಗಾಗಿ ಒಂದು ಈ ನೆಲನೆಲ್ಲಿದ ಗಿಡದ ಔಷಧವನ್ನು ನೀವು ಒಂದು ಈ ಸುಗರ್ ಕಾಯಿಲೆಗೆ ಮಾತ್ರ ಅಲ್ಲ, ರಕ್ತ ಸಂಬಂಧ ಕಾಯಿಲೆ, ರಕ್ತ ಸಂಬಂಧ ಅಂತ ಸಂಬಂಧ ಕಾಯಿಲೆ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಪುನೀತ್ ರಾಜ್ಕುಮಾರ್ ಅವರಲ್ವಾ? ಹೌದು ನೋಡಿ, ಅಷ್ಟೇ ಅಚ್ಚುಕಟ್ಟದು, ಅಷ್ಟೇ ಕೋಟಿ ಕೋಟಿ ದುಡ್ಡಿರುವಂಥವರನ್ನು ಕೂಡ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಈ ಒಂದೊಂದು ಕಾಯಿಲೆಗೆ ಎಷ್ಟೇ ಕೋಟಿ ಇರಲಿ, ಎಷ್ಟೇ ಖರ್ಚು ಮಾಡ್ತೇನೆ ಅಂದರೂ ಕೂಡ ನಮಗೆ ಕೆಲವೊಂದು ಸಡನ್ನಾಗಿ ನಮಗೆ ಅದು ಒಂದು ಸೂಚನೆಯೇ ಬರೋದಿಲ್ಲ, ಅಂಥ ಒಂದು ಕಾಯಿಲೆಗಳು ಕೂಡ ಇರುವಂಥದ್ದು. ಅದ್ರ ಜೊತೆ ಜೊತೆಗೆ ಇನ್ನೊಂದು ಹೃದಯ ಸಂಬಂಧ ಕಾಯಿಲೆಗೆ ಕೂಡ ಈ ಒಂದು ನೆಲನೆಲ್ಲಿ ಗಿಡ, ಹಾಗೆ ರಕ್ತ ಸಂಚಾರ ಒಂದು ಸುಗಮವಾಗಿ ಸಾಗಲಿಕ್ಕೆ ಕೂಡ ಈ ಒಂದು ನೆಲನೆಲ್ಲಿ ಗಿಡದ ಕಷಾಯ ತುಂಬಾ ಸಹಾಯ ಮಾಡುವಂಥದ್ದು. ಇನ್ನೊಂದು ಹೇಳಿದೆ ಕ್ಯಾನ್ಸರ್ ಕಾಯಿಲೆ. ಈ ಕ್ಯಾನ್ಸರ್ ಕಾಯಿಲೆ ಅದೊಂದು ಮಾರಣಾಂತಿಕ ಕಾಯಿಲೆಗಳು ಅಂತಲೇ ಹೇಳ್ಬೋದು. ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಇವೆಲ್ಲ ತುಂಬಾ ಡೇಂಜರ್ಸ್ ಕಾಯಿಲೆಗಳು ಹೇಳಿ. ಸೊ ಈಗ ಕ್ಯಾನ್ಸರ್ ಅಂದ ತಕ್ಷಣ ನಮಗೆ ನೆನಪಾಗಲಿಕ್ಕೆ ಬರುವಂಥದ್ದು ಇತ್ತೀಚೆಗಿನ ದಿನದಲ್ಲಿ, ತುಂಬ ದಿನ ಕೂಡ ಆಗಲಿಲ್ಲ, ಅಪರ್ಣ ಅವರಲ್ವ. ಎಷ್ಟೇ ಒಂದು ಕರ್ನಾಟಕದ ಜನತೆಗೆ ಮನೆ ಮಾತಾಗಿರುವಂಥ ಅಪರ್ಣ ಅವರು ಅಚ್ಚು ಕನ್ನಡ ಅಂದರೆ ಅಚ್ಚ ಕನ್ನಡದಲ್ಲಿ ಮಾತನಾಡಿದರು, ಸ್ಪಷ್ಟವಾಗಿ ಮಾತನಾಡ್ತಾ ಇದ್ದರೂ ಕೂಡ ಅಷ್ಟೇ ಸ್ಪಷ್ಟವಾಗಿತ್ತು ಅವರ ಜೀವನ ಶೈಲಿ ಕೂಡ, ಅಷ್ಟೇ ಅಚ್ಚುಕಟ್ಟಾಗಿ ಇದ್ದರೂ ಕೂಡ ಅವರಿಗೆ ಗೊತ್ತಾಗಲಿಲ್ಲ ನೋಡಿ ಆ ಒಂದು ಕ್ಯಾನ್ಸರ್ ಕಾಯಿಲೆ. ಅಂದರೆ ಲಾಸ್ಟ್ ಸ್ಟೇಜಲ್ಲಿ ಹೋಗುವಾಗ ಅವರಿಗೆ ಗೊತ್ತಾಗಿದೆ. ಯಾವ ಸೂಚನೆ, ಕೆಲವೊಂದು ಕಾಯಿಲೆಗಳಿದೆಲ್ಲ ಯಾವ ಸೂಚನೆ ಕೂಡ ಕೊಡುವುದಿಲ್ಲ. ಅಂದರೆ ನಮಗೆ ಲಾಸ್ಟಿಗೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೋದಾಗ, ಲಾಸ್ಟ್ ಸ್ಟೇಜ್ ಅಂದಾಗ ಹೇಗೆ ಆಗಬೇಕಲ್ಲ, ನಾವೆಲ್ಲ ಯಾವ ಲೆಕ್ಕ ಅಂಥವರಿಗಾಗಿ ಯಾವುದು ಯಾವ ಹೇಗೆ ತೆಗೆದುಕೊಳ್ಬೇಕು, ಹೇಗೆ ಆಹಾರದ ಕ್ರಮ ತೆಗೆದುಕೊಳ್ಳುವಂಥವರಿಗೆ ಅಂತಂಥ ಒಂದು ಕಾಯಿಲೆ ಬಂದಾಗ, ಆ ಕಾಯಿಲೆ ಬಂದಾಗ ನಾವು ಅಂದುಕೊಳ್ತೇವೆ, ಯಾರಾದರೂ ಒಂದು ಮದ್ದು ಹೇಳಿದರೆ ಎಷ್ಟೇ ಕಹಿ ಇರಲಿ ನಾವು ತೆಗೆದುಕೊಳ್ತೇವೆ ಅಂದಾಗ ಆಗ ಕಾಯಿಲೆಗಳು ಗುಣಪಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಕಾಯಿಲೆಗಳು ಬರುವ ಮೊದಲು ಬರುವ ಕಾಯಿಲೆಗಳನ್ನು ತಪ್ಪಿಸಲಿಕ್ಕೆ ಆಗೋದಿಲ್ಲ, ಅಂತ ಅದೇ ಸಾವಿನಲ್ಲಿ ಸಾಯಬೇಕು ಅನ್ನುವಂಥದ್ದು ತಪ್ಪಿಸಲಿಕ್ಕೆ ಆಗೋದಿಲ್ಲ. ಆದರೆ ಕೆಲವೊಂದು ಕಾಯಿಲೆಗಳನ್ನು ಕೆಲವೊಂದು ಮನೆಮದ್ದುವಿನಲ್ಲಿ ಮೊದಲೆಲ್ಲ ಈ ಥರ ಮನೆಮದ್ದುಗಳನ್ನು ಮಾಡ್ತಾಯಿದ್ರು. ಅಂದರೆ ಕಾಯಿಲೆ ಬರಬೇಕೆ ಅಂತನಿಲ್ಲ, ಹಿಂದಿನವರೆಲ್ಲ ವಾರಕ್ಕೊಮ್ಮೆ ಕಹಿಬೇವಿನ ಮದ್ದು, ಈ ಒಂದು ನೆಲನೆಲ್ಲಿ ಗಿಡದ ಮದ್ದು ಆಗಾಗ ಕೊಡ್ತಾ ಇದ್ದರು, ಪ್ರತಿಯೊಬ್ಬರಿಗೂ ಕೂಡ ತೆಗೆದುಕೊಳ್ತಾ ಇದ್ರು. ಸೊ ಹಾಗಾಗಿ ಯಾವ ಕಾಯಿಲೆಗಳು ರೋಗ ರುಜಿನಗಳು ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ನಮಗೆ ಯಾವುದೇ ಕಾಯಿಲೆ ಇರಲಿ ಅಂಥದಕ್ಕೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ವೇಟ್ ಲಾಸ್ ಆಗೋದ್ರಿಂದ ಹಿಡಿದು ಅದ್ರ ಜೊತೆಗೆ ಒಂದು ಚರ್ಮ ಸಂಬಂಧಿ ಕಾಯಿಲೆ, ಮೈ ಮೇಲೆ ಗುಳ್ಳೆ ಆಗಿರುವಂಥದ್ದು, ತುರಿಕೆ ಆಗುವಂಥದ್ದು, ಸೊ ಅಲ್ಸರ್ ಸಂಬಂಧಿಕ ಕಾಯಿಲೆ ಆಗಿರ್ಬೋದು, ಯಾವುದೇ ಸಮಸ್ಯೆ ಆಗಿರ್ಬೋದು, ಈ ಮನೆ ಮದ್ದು ಅಂದರೆ ಈ ಒಂದು ನೆಲನೆಲ್ಲಿ ಗಿಡ ತುಂಬಾ ಒಂದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಹೇಗೆ ಮಾಡೋದು ತುಂಬಾ ಸುಲಭ. ಅದನ್ನು ನಾವು ಯಾವತ್ತೂ ಕಷಾಯ ಮಾಡುವಾಗ ನಮಗೆ ಎಷ್ಟು 3ರಿಂದ 4 ನೆಲನೆಲ್ಲಿ ಗಿಡ ಇದ್ದರೆ ಸಾಕು, ನಿಮಗೆ ಗೊತ್ತಾಗ್ಬೋದು. ಅದನ್ನು ಒಂದು ಗ್ಲಾಸ್ ಚೆಂದ ಮಾಡಿ ತೊಳೆದುಕೊಳ್ಬೇಕು ಮಾತ್ರ. ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಒಂದು ಗ್ಲಾಸ್ ನೀರಿನೊಂದಿಗೆ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಯಾವಾಗಲೂ ನಾವು ಮನೆಮದ್ದನ್ನು ಮಾಡುವಾಗ ಒಂದು ಗ್ಲಾಸ್ ನೀರನ್ನು ನೀವು ತೆಗೆದುಕೊಂಡದ್ದೇ ಆದಲ್ಲಿ ಅದರ ಅರ್ಧ ತನಕ ಬರುವ ತನಕ ನೀವು ಕುದಿಸ್ಕೊಳ್ಬೇಕಾಗ್ತದೆ. ಆಗಲೇ ಅದರದ ಔಷಧದ ಗುಣ ನಮಗೆ ಸಿಗುವಂಥದ್ದು. ಹಾಗೆಯೇ ಇದು ತೆಗೆದುಕೊಳ್ಳೋದ್ರಿಂದ ರಕ್ತ ಶುದ್ಧಿ ಜೊತೆಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೆ ಸುಲಭ ಆಗ್ತದೆ. ವೇಟ್ ಲಾಸ್ ಯಾರಿಗೆ ಆಗಬೇಕು ಅನ್ನುವಂಥವ್ರು ನೀವು ಆಗಾಗ ಇದನ್ನು ತೆಗೆದುಕೊಳ್ತಾ ಬನ್ನಿ. ಹಾಗೆ ಆಹಾರವನ್ನು ಕೂಡ ಕಂಟ್ರೋಲ್ ಮಾಡ್ತಾ ಬನ್ನಿ. ಇದು ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೂ ಕೂಡ ಇದು ತುಂಬಾ ಸುಲಭ. ವೆರಿಕೋಸ್, ಇದು ಒಂದು ವೆರಿಕೋಸ್ ಕಡಿಮೆ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಕಾಲದು ನರದಲ್ಲಿ ಕೆಲವೊಂದು ಗ್ರೀನ್ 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 ಕಲರ್ ನರಗಳು ಕಾಣಿಸ್ತಾವಲ್ಲ, ಅಂಥದ್ದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಒಂದು ನೆಲನೆಲ್ಲಿ ಗಿಡದಲ್ಲಿ ಇದೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಅದರಲ್ಲಿ ಈ ಮಳೆಗಾಲ ಆಗಿರೋದ್ರಿಂದ ಮಲೇರಿಯಾ, ಡೆಂಗ್ಯೂ ಅಥವಾ ಇಮ್ಯುನಿಟಿ ಪವರ್ ಜಾಸ್ತಿ ಆಗಬೇಕು ಅನ್ನೋಂಥವರಿಗೆ ಈ ಒಂದು ಕಷಾಯ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಮಕ್ಕಳಿಗೆ ಹೇಳ್ಬೋದು, ದೊಡ್ಡವರಿಗೆ, ಪ್ರತಿಯೊಬ್ಬರು ತೆಗೆದುಕೊಳ್ಳುವಂಥ ಈ ಕಷಾಯ. ಇವತ್ತಿನ ವಿಡಿಯೋ ಇದ್ದಲ್ಲಿ ಈ ಕಷಾಯ ನಿಮಗೆ ಇಷ್ಟ ಆಗಿದ್ದಲ್ಲಿ, ಇವತ್ತಿನ ಮನೆಮದ್ದು ನಿಮ್ಮೆಲ್ರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ನಮಗೆಲ್ರಿಗೂ ಕಾಯಿಲೆ ಬಂದ ನಂತರ ನಾವು ತೆಗೆದುಕೊಳ್ಳುವ ಮೊದಲು ನಮಗೆ ಕಾಯಿಲೆ ಈಗ ಬರುವುದು ಸಹ ಗೊತ್ತಾಗೋದಿಲ್ಲ, ಸಡನ್ನಾಗಿ ಬರುವಂಥದ್ದು. ಅಂಥದ್ರಲ್ಲಿ ನಾವು ಆಗಾಗ ಮನೆ ಮದ್ದನ್ನು ನಾವು ತೆಗೆದುಕೊಳ್ಳೋದ್ರಿಂದ ತುಂಬ ನಮ್ಮ ಒಂದು ಸೇಫ್ಟಿನ ನಾವು ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿಯವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.